ಕೃಷ್ಣಾ ನದಿ ಸಂಪೂರ್ಣ ಬತ್ತಿ ಹೋಗಿದೆ ಜನರು ಬೆಂಗಳೂರಲ್ಲಿ ಮಳೆ ಆಗ್ತಾ ಇದೆ ಬಟ್ ನೀರಿಲ್ಲ ಜನರು ತೊಂದರೆ ಅನುಭವಿಸ್ತಾರೆ ಇನ್ನು ಸ್ವಲ್ಪ ಇನ್ನೊಂದು ಟೆನ್ ಡೇಸ್ ಇದೆ ಅಷ್ಟರಲ್ಲಿ ಮತ್ತೆ ನಾವು ಡ್ಯಾಮ್ನಿಂದ ಟಿ ಎಮ್ ಸಿ ಬಿಡ್ತೀವಿ ಅಷ್ಟರಲ್ಲಿ ನೋಡೋಣ ಮಹಾರಾಷ್ಟ್ರದಿಂದ ಬಿಟ್ಟರು ಒಳ್ಳೇದಾಗ್ತೈತೆ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ ಬರ್ತೀವಿ ಅಂದರೆ ನಾವು ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಗಿಡಕಲ್ ಡ್ಯಾಮಿಂದ ನೋಡೋಣ ಅಲ್ಲಿ ಸಿಚುವೇಷನ್ ನೋಡ್ತೀವಿ ಇನ್ನೂ ನಾವು ಡಿ ಸಿ ಆರ್ ಜೋಡಿ ಮಾತಾಡಿದ್ವಿ ಇನ್ನೂ ಹತ್ತು ದಿವಸವರೆಗೆ ನೀರು ಇದೆ ಅಲ್ಲಿ ಹತ್ತುಷ್ಟ ಒಳಗೆ ಡಿಶಿಶನ್ ತೊಳ್ತೀವಿ ಅದನ್ನ ಅಷ್ಟೇ ಅವ್ರಿಗೆ ಎಲ್ಲದಕ್ಕೂ ರಾಜಕೀಯ ಯೂಸ್ ಮಾಡ್ತಾರೆ ಉಪಯೋಗ ಮಾಡ್ತಾರ ಅಂತ ಹೇಳಿದೀವಿ ಅಷ್ಟೇ ಚುನಾವಣೆ ಬಂದಾಗ ಏನ್ ನಡೆದ್ರು ಅಷ್ಟೇ ಅದನ್ನ ಅವರು ಮಾಡೋರು ಬೇರೆ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಅದು ಜನ ತಿಳ್ಕೊಬೇಕು ಅಷ್ಟೇ ಜನ ತಿಳ್ಕೊಬೇಕು ಆರೋಪ ಮಾಡ್ತಾರೆ ಸರ್ ಇದು ಕೊಲೆ ಆಗ ಕಾರಣ ಸರ್ಕಾರ ಮತ್ತು ಪೊಲೀಸ್ ಹೌದೌದು ನೋಡಿ ಅದಕ್ಕೆಲ್ಲ ಹೇಳಲಿಕ್ಕೆ ಆಗಲ್ಲ ಅನಾವಶ್ಯಕ ಏನು ಸಂಬಂಧ ಅವರ ಅಲ್ಲಿ ಕೊಲೆ ಅದಕ್ಕೂ ನಾವು ಸರ್ಕಾರಕ್ಕೆ ಏನು ಸಮುದಾಯ ಇಲ್ಲ ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿದ್ ಕೇಳಲಿಕ್ಕೆ ಆಗೋಲ್ಲ ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ ಏನೋ ಪೊಲೀಸರು ಮಾಡೋದಕ್ಕೆ ಕೆಲಸ ಅದ ಅವ್ರು ಮಾಡ್ಬೇಕಾದ ಕೆಲಸ ನಾವು ಹೇಳಿಕ್ಕಾಗೋಲ್ಲ ಅದನ್ನ ವಿರೋಧ ಪಕ್ಷಗಳಕಾಗಲ್ಲ ಪಕ್ಷ ಹೇಳೋಕ್ಕಾಗಲ್ಲ ಯಾರನ್ನ ಅರೆಸ್ಟ್ ಮಾಡಬೇಕು ಯಾರನ್ನ ಬಿಡ್ಬೇಕು ಅನ್ನೋದು ಅದು ಪೊಲೀಸರಿಗೆ ಬಿಟ್ಟಂತ ವಿಚಾರ ದಲಿತರ ನಾಯಕರು ಎಲ್ಲ ನಿಮ್ಮ ಮೀಟಿಂಗ್ ಮಾಡಿದ್ರು ಹಾಂ ಹತ್ರ ಸಂದ್ ಹೇಳಿ ಬಿಟ್ಟೆ ನಿನ್ನೆ ಬೆಂಗಳೂರ ಹತ್ರ ವಿಚಾರವಾಗಿ ಹೇಳಿದೀವಿ ಮುಗಿದ್ ಮತ್ತೆ ಬಸ್ ಅದ್ರ ಹ್ಞೂ ಹೇಳಿದೀವಿ ಅಲ್ಲಿ ಮುಗಿದಿದ್ದೆ ವಿಚಾರ ಹೇಳಿಲ್ಲ ಅದೆಲ್ಲ ಹೇಳಕ್ ಈಗ ಹೇಳಿದೆ ಮತ್ತು ಪದೇ ಪದೇ ಹೇಳೋದ್ರಲ್ಲಿ ಅರ್ತಿಲ್ಲ ಈಗ ಹೇಳಿದ ಬೆಂಗಳೂರು ಹತ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ ಎನ್ಕ್ವಾರಿ ಅದು ನಾವು ಇನ್ನು ಹೋಮ್ ಮಿನಿಸ್ಟ್ರೆ ಹೇಳಬೇಕು ಅದಕ್ಕೆ ಅದಕ್ಕೆ ಹೋಮ್ ಮಿನಿಸ್ಟ್ರ ಸ್ಪಷ್ಟೀಕರಣ ಕೊಡಬೇಕು ಯಾಕಂದ್ರೆ ಅವ್ರಿಗೆ ಗೊತ್ತೆ ಹೆಚ್ಚು ಮಾಹಿತಿ ನಮ್ಗೆ ಇಲಾಖೆ ಬಗ್ಗೆ ಗೊತ್ತಿಲ್ಲ ಎಷ್ಟು ಗೊತ್ತಿತ್ತು ಅಷ್ಟು ಹೇಳಿದ್ವಿ ಕೆಲಸ ಅದ್ರ ಬಗ್ಗೆ ನಾವು ಹೇಳಿ ವಿಷಯ ಖಾಸಗಿ ಹೇಳಕ್ ಬೆಳೆ ಕೊಟ್ಟಿದೆಯಲ್ಲ ಕೊಟ್ಟಿದ್ದೀವಿ ಸುಮಾರು ಮೂರು ಲಕ್ಷ ರೈತರಿಗೆ ಕೊಡಬೇಕಾಗಿತ್ತು ಅದ್ರಲ್ಲಿ ಎರಡು ಲಕ್ಷ ಚಿಲ್ಲರ್ ಕೊಟ್ಟಿದ್ವಿ ಇನ್ನೂ ಒಂದು ಲಕ್ಷ ಉಳಿದಿದೆ ಅದು ದುಡ್ಡು ಬರೋದು ಶಾರ್ಟೇಜ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸೊ ಅದನ್ನ ವೇಟ್ ಮಾಡ್ತಾ ಇದ್ದೀವಿ ಬಂದ ತಕ್ಷಣ ಕೊಡ್ತೀವಿ ಮೇವಿದ ಅವಶ್ಯಕತೆ ಇಲ್ಲ ಮಳೆ ಆಗ್ತಾ ಇದೆ ಮೇವಿಂದ ಈಗಾಗಲೇ ಇದೆ ನಮ್ಮ ಕಡೆ ಸ್ಟಾಕ್ ನ್ಯಾಚುರಲ್ ಆಗಿ ಉತ್ಪತ್ತಿ ಆಗ್ತೈತೆ ಅಲ್ಲಲ್ಲಿ ಕುಡಿ ನೀರಿನ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ ಇಲ್ಲ ನಾವು ಟ್ಯಾಂಕರ್ನಿಂದ ಹಾಕ್ತಾ ಇದೀವಲ್ಲ ಟ್ಯಾಂಕರ್ನಿಂದ ಟ್ಯಾಂಕರ್ ನಿಂದ ಹಾಕ್ತಿವಿ ಮಳೆ ಆಗುವವರಿಗೆ ಕೆರೆ ತುಂಬ ಮಳೆಯಿಂದ ಕೆರೆ ತುಂಬ್ತಾ ಇದ್ದೇವೆ ಹಳು ಕೂಡ ಇರ್ತಾ ಇದೆ ನಡೀತಾ ಇದೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಪರಿಹಾರ ಆಗಿದೆ ಇನ್ನೂ ಎಂಬತ್ತು ಪರ್ಸೆಂಟ್ ಆಗಬೇಕು ಮಾಡ್ತಾರೆ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು ರಿಕ್ವೆಸ್ಟ್ ಮಾಡಿದೀವಿ ಆಸೆ ಇದೆ ಬಿಡ್ತಾರಂತ ಬಿಡದೆ ಆದ್ರೆ ನಮ್ಮ ನೀರ್ನ ಒಂದು ಸ್ವಲ್ಪ ಬಿಡ್ತೀವಿ ಇದೇ ನೀರು ನಮ್ಮ ಕಡೆ ಇದೆ ಸ್ಟಾಕ್ ಇಟ್ಟಿದೀವಿ ನೀರು ಈ ಬೇಸಿಗೆಗೋಸ್ಕರ ಇದೇ ನೀರು ಬಿಡ್ತೀವಿ